ನನ್ನ ಹೆಸರು ರಚನಾ, ನಾನು ಬೆಂಗಳೂರು ಹುಡುಗಿನೇ. ಸೊ ಈ ಸಿನಿಮಾ ಹೆಸರು ವಿನಾಶಕಾಲ. ಫಸ್ಟ್ ಆಫ್ ಆಲ್ thanks, ಇಲ್ಲಿ ಬಂದಿರೋರ್ಗೆಲ್ಲರಿಗೂ ಧನ್ಯವಾದಗಳು, ಹಾಗೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಕಿರಣ್ ಸರ್ಗೆ thanks ನನ್ನ ಲೀಡಾಗಿ ತೊಗೊಂಡಿದ್ದಕ್ಕೆ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಏನಂದರೆ ಶ್ರೇಯಾ ಅಂತ ಇದೆ. ಫಸ್ಟ್ ಆಫ್ ಆಲ್ ಈ ಸಿನಿಮಾ ಹೆಂಗೆ ಅಂದರೆ, ಇವ್ರು ಹೇಳಿದ ಥರ ಒಂದು ಶಾರ್ಟ್ಕಟ್ಟಲ್ಲಿ ನಾವು ಹೆಂಗೆ ದುಡ್ಡನ್ನ ಮಾಡ್ತೀವಿ ಅನ್ನೋದೇ ಒಂದು ಕಾನ್ಸೆಪ್ಟ್. ಸೊ ನನ್ನ ಲೈಫಲ್ಲಿ ಒಂದು ಮಿಡಲ್ ಕ್ಲಾಸ್ ಹುಡುಗಿ ಆಗಿರ್ತೀನಿ. ನಂಗೆ ತಂದೆ ಇರಲ್ಲ, ನಂಗೆ ತಾಯಿ ಇರ್ತಾರೆ. ಅವರು ಡಬಲ್ ಡಿಗ್ರಿ ನನಗೆ ಕಷ್ಟಪಟ್ಟು ಓದಿಸಿರ್ತಾರೆ. ಸೊ ನಾನು ಬ್ಯಾಂಗ್ಳೂರಿಗೆ ಬಂದು ನಾನು ಹೇಗೆ ಆ ಸ್ಯಾಲ್ರಿಯಲ್ಲಿ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ನಂಗೆ ಕೆಲಸ ಸಿಕ್ಕಿರುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಆದರೂ ನಂಗೆ ಸ್ವಲ್ಪ ಜಾಸ್ತಿ ಲಕ್ಸುರಿ ಲೈಫ್ ನೋಡಬೇಕು, ಬ್ಯಾಂಗ್ಳೂರಲ್ಲಿ ಹೆಂಗಿರಬೇಕು, ಏನು ಎತ್ತ ಅಂತ.
ಚಮರ.
ಅದಕ್ಕೆ ನಾವು ದುಡ್ಡು ಮಾಡೋದು ಏನಿರುತ್ತಲ್ಲ ಅದೇ ಈ.
ಕೇಳ ಚಮರ.
ಹೌದು ಸರ್, ಹೆಡ್ಡ ಅಂತ. ಇಲ್ಲ ಇಲ್ಲ, ಟ್ರೇಲರ್ ಅಷ್ಟೇ ರಿಲೀಸ್ ಆಗಿದೆ, ಆನ್ ಗೋಯಿಂಗ್ ಸಿನಿಮಾ.
ನಮಸ್ಕಾರ, ನನ್ನ ಹೆಸರು ಶೋಭಾ ಅಂತ. ಈ ಮೂವಿಗೆ ನನಗೆ ಅವಕಾಶ ಕೊಟ್ಟಿರೋ ಕಿರಣ್ ಅವ್ರಿಗೆ ನಾನು ನನ್ನ ಹೃದಯಪೂರ್ವಕ ನಮಸ್ಕಾರ ಹೇಳ್ತೀನಿ. ನಾನು ಏನು ಮಾತಾಡಬೇಕು ನನ್ಗೆ ಗೊತ್ತಿಲ್ಲ. ಅಯ್ಯೋ, ನನ್ನ ಮಾತೇ ಬರ್ತಾ ಇಲ್ಲ, ಅದು ತುಂಬ ಇದಾಗುತ್ತೆ.
ನಿಮ್ಮ ಪಾತ್ರ ಯಾವ ಟೈಪ್ ಇರುತ್ತೆ ಹೇಳಿ ಪಾತ್ರ.
ಈ ಮೂವಿ ಎಲ್ಲರೂ ನೋಡಬೇಕಿತ್ತು. ಈ ಮೂವಿ ವಿನಾಶಕಾಲಿ ಅಂದರೆ ಎಷ್ಟೋ ಜನರು ತುಂಬ ಇದನ್ನೆಲ್ಲ ನೋಡ್ಬಿಟ್ಟು ತಿಳ್ಕೊಬೇಕು, ಇಂಥ ಮೂವಿ ಬರ್ತಾ ಇದೆ, ಜನಗಳು ಈ ಥರ ನಡೀತಾ ಇದ್ದಾರೆ ಅಂತ ಎಲ್ಲರೂ ನೋಡ್ಬಿಟ್ಟು ತಿಳ್ಕೊಬೇಕು. ನನ್ನ ಪಾತ್ರ ಇದರಲ್ಲಿ ವಿಲನ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಅದು ಹೆಂಗೆ ಹೇಳಿ, ಅಗೋರಿಗೆ ಆಪೋಸಿಟ್ ವಿಲನ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಈ ಹಿಂದೆ ಆಕ್ಟ್ ಮಾಡಿದಿರಾ ನೀವೇನೋ? ಆಕ್ಟಿಂಗ್ ಅಭ್ಯಾಸ ಇದೆಯಾ?
ಸೀರಿಯಲ್ ಮಾಡಿದ್ದೀನಿ, ಭಾರತ್ ಸೀರಿಯಲ್ ಮಾಡಿದ್ದೀನಿ, ಮೂವಿ ಅಂತೂ ಮಾಡಿಲ್ಲ. ಇವಾಗ ಮೂವಿಗೆ ನನಗೆ ಅವಕಾಶ ಕೊಟ್ಟಿದ್ದಾರೆ ಕಿರಣ್ ಸರ್.
ನನಗಿಂತ ಅದ್ಭುತವಾದ ಆಪರ್ಚುನಿಟಿ ಕೊಟ್ಟಿರೋ ನಮ್ಮ ನಿರ್ದೇಶಕರು ಕಿರಣ್ ಸರ್ಗೂ thank you ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಶ್ರೀನಿಧಿ ಅಂತ. ನಾನು ಬೆಂಗಳೂರು ಹುಡುಗಿನೇ. ಮತ್ತೆ ನಾನು ಸೀರಿಯಲ್ ಅಲ್ಲಿ ವರ್ಕ್ ಮಾಡಿದ್ದೀನಿ, ಮತ್ತೆ ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ರೋಲಲ್ಲಿ ವರ್ಕ್ ಮಾಡ್ತಿದ್ದೆ. ನಾನು ಲೀಡಾಗಿ ಮಾಡ್ತಿರೋ ಮೊದಲನೇ ಸಿನಿಮಾ ಇದೆ ಅಂತ ಹೇಳ್ಬೋದು. ಇನ್ನು ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಸರ್ ಹೇಳ್ದಂಗೆ ಇದು ಒಂದು ಹಾರರ್ ಸಸ್ಪೆನ್ಸ್ ಇರೋ ಅಂತ ಸಿನಿಮಾ. ಮತ್ತೆ ನಮ್ಮ ಅತಿ ಆಸೆಯಿಂದ, ಮನುಷ್ಯನ ಅತಿ ಆಸೆಯಿಂದ ಆಗೋ ಪರಿಣಾಮಗಳ ಬಗ್ಗೆ ಈ ಸಿನಿಮಾ ತುಂಬಾ ಚೆನ್ನಾಗಿ ಹೇಳುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಬೇಕಾಗಿದೆ. Thank you so much.
ಏ ಮಗು ಅಂತ ನೋಡಲಿ.
ತುಂಬ ಆಸೆಗಳನ್ನ ಕಟ್ಕೊಂಡು ಬೆಂಗಳೂರಿಗೆ ಬಂದೆ. ಒಂದು ಹೊಸದಾಗಿ ಬಂದು ನಾನು ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ನನಗೆ ಸಿಕ್ಕಿದೆ ನನ್ನ ಫ್ರೆಂಡು ಕಿರಣ್ ಅವರು. ತುಂಬ ಖುಷಿ ಆಯಿತು. ಈ ಮೂವಿಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks ಹೇಳ್ತೀನಿ ನಾನು.
ಒಂದು ಹುಡುಗಿ ಹೆಸರು
ಆಮೇಲೆ ಇನ್ನೂ ನಾನು ತುಂಬ ಆಸೆಗಳನ್ನ ಕಟ್ಕೊಂಡಿದ್ದೆ, ಅದೇನೂ ಆಗ್ತಾ ಇರಲಿಲ್ಲ.
ಹಾಂ, ಋಷಿಕಾ ಗೌಡ.
ಕೇಳಿಸ್ತಾ ಇಲ್ಲ.
ಕೇಳಿಸಿಲ್ಲ, ಇನ್ನೊಂದ್ಸಲ ಮಧ್ಯದಿಂದ ಹೇಳ್ಕೊಳ್ಳಿ ಇನ್ನೊಂದ್ಸಲ.
ಪರವಾಗಿಲ್ಲ ಪರವಾಗಿಲ್ಲ, ಕಂಟಿನ್ಯೂ ಮಾಡಿ.
ಕಂಟಿನ್ಯೂ ಮಾಡಿ.
ಇದು ನನ್ನ ಫಸ್ಟ್ ಮೂವಿ. ನನಗೆ ಆಪರ್ಚುನಿಟಿ ಕೊಟ್ಟಿದ್ದೆ ನನ್ನ ಫ್ರೆಂಡ್ ಕಿರಣ್ ಅವರು. ಸ್ಟಾರ್ಟಿಂಗ್ ಸ್ಟೋರಿ ಕೇಳಿದಾಗ ತುಂಬ ಖುಷಿ ಆಯಿತು. ಸೊ ಒಪ್ಕೊಂಡು ಮಾಡೋಣ, ಖುಷಿ ಆಯಿತು. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ ಅಂತ. ನಾನು ಆ್ಯಕ್ಚುಲಿ ಧಾರವಾಡ ಹುಡುಗಿ, ಬಟ್ ಇವಾಗ ಬೆಂಗಳೂರಲ್ಲೇ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಈ ಪ್ರಾಜೆಕ್ಟಿಗೆ ನಾನು ಫಸ್ಟ್ ಆಫ್ ಆಲ್ ನೀವು ಎಲ್ಲರೂ ನಿಮ್ಮ ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ thank you so much. And ಈ ಪ್ರಾಜೆಕ್ಟಿಗೆ ನನಗೆ ಕಾಸ್ಟಿಂಗ್ ಮಾಡಿರೋ ಚೇತನ್ ಸರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವಕಾಶ ಒನ್ ಆಫ್ the lead ಆಗಿ ಅವಕಾಶ ಕೊಟ್ಟಿದ್ದು ಕಿರಣ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಮೂವಿಯಲ್ಲಿ ನಾನು ಅಷ್ಟೇ ಒನ್ ಆಫ್ the lead ಕ್ಯಾರೆಕ್ಟರಲ್ಲೇ ಕಾಣಿಸ್ಕೊತೀನಿ. ಆ್ಯಂಡ್ ತುಂಬ ಖುಷಿ ಇದೆ. ಕತೆ ಕೇಳಿದಾಗ ನನಗೂ ಒಂದು ಎಕ್ಸೈಟ್ಮೆಂಟ್ ಬಂತು, because sir ಹೇಳೋ ಒಂದು ವೇ ತುಂಬ ಕ್ರಿಯೇಟಿವ್ ಆಗಿದೆ. ಅವ್ರು ಪ್ಲ್ಯಾನ್ ಮಾಡಿರೋ ಒಂದು ಡೈರೆಕ್ಷನ್ ಸ್ವಲ್ಪ ಯೂನಿಕ್ ಆ್ಯಂಡ್ ಕ್ರಿಯೇಟಿವ್ ಆಗಿ ಬರುತ್ತೆ. ಸೊ ಅದಕ್ಕೆ ಒಂದು ಎಕ್ಸೈಟ್ಮೆಂಟ್ ಇದೆ. ಸೊ ಎಲ್ಲರೂ ಹಾಗೆ ಸಪೋರ್ಟ್ ಮಾಡಬೇಕು, ಹೊಸ ಪ್ರತಿಭೆಗಳು ನೀವೇ ಸಪೋರ್ಟ್ ಮಾಡಬೇಕು ಆ್ಯಂಡ್ ಬೆಂಬಲಿಸಬೇಕು. ಸರ್, ಇದು ನನ್ನ ಆಫಿಷಿಯಲಿ ಫಸ್ಟ್ ಮೂವಿ ಮಾಡ್ತಿರೋದು. ಮುಂಚೆ ನಾನು ಒಂದು ಆರ್ಟ್ ಮೂವಿ ಮಾಡಿದ್ದೀನಿ, ಅದು ಸ್ಟೇಟ್ ಆ್ಯಂಡ್ ನ್ಯಾಷನಲ್ ಅವಾರ್ಡ್ಸಿಗೆ ಹೋಗ್ಬಿಟ್ಟಿದೆ. ಸೊ ಇವಾಗಷ್ಟೇ ರ್ಯಾಪ್ ಆಗಿದೆ.
ಯಾರು?
ಸರ್, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪಾವನಿ ಅಂತ. ನಾನು ಬೆಂಗಳೂರು ಹುಡುಗಿನೇ. ಇದಕ್ಕಿಂತ ಮುಂಚೆ ನಾನು ಒಂದು ಮೂವಿ ಆಲ್ರೆಡಿ ಸೈನ್ ಮಾಡಿದ್ದೀನಿ, ಒಂದು 2-3 ಪ್ರಾಜೆಕ್ಟ್ಸ್ ಮಾಡ್ತಿದ್ದೀನಿ. Thank you so much Kiran sir, ನನಗೆ ಈ ಮೂವಿಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ. And thank you so much Naveen sir and Das sir, ನನ್ನ ಈ ಮೂವಿ ಕ್ಯಾಸ್ಟ್ ಮಾಡಿದ್ರು.
ನಿಮ್ಮ ಕ್ಯಾರೆಕ್ಟರ್ ಯಾವ ಟೈಪ್ ಇರುತ್ತೆ ಹೇಳಿ.
ಸರ್, ನಾನು ಒನ್ ಆಫ್ the lead ಈ ಮೂವಿಯಲ್ಲಿ.
ಇದೇ ಫಸ್ಟ್ ಸಿನಿಮಾ ನಿಮ್ಮದು?
ಹಾಂ ಸರ್, ಇದಕ್ಕಿಂತ ಮುಂಚೆ 2 ಫಿಲಮ್ ಅಗ್ರಿಮೆಂಟ್ ಆಗಿದೆ.
ಜೋರು ಜೋರಾಗಿ.
ಇದಕ್ಕಿಂತ ಮುಂಚೆ 2 ಮೂವಿ ಅಗ್ರಿಮೆಂಟ್ ಆಗಿದೆ, ಬಟ್ ಇನ್ನೂ ಸ್ಟಾರ್ಟ್ ಆಗಿದೆ ಸರ್.
ಸ್ಟಾರ್ಟ್ ಆಗಿರೋದು. ಹಾಗೆ ನೀವು ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್?
ಸರ್, ನಾನು ಹಂಗೆ ಮನೆಯಲ್ಲೇ ಮಾಡಿಕೊಂಡು ಕಲ್ತ್ಕೊಂಡು ಇದು ಮಾಡ್ತಿದ್ದೀನಿ ಸರ್.
ಏನು ಆ್ಯಕ್ಟಿಂಗ್ ಸ್ಕೂಲ್ ಅಲ್ಲ?
ಸ್ಕೂಲಲ್ಲೂ ಹೋಗಿಲ್ಲ ಸರ್.
ಈ ಸಿನಿಮಾಗೆ ಹೆಂಗ್ ಸೆಲೆಕ್ಟ್ ಆದ್ರಿ?
ಸರ್, ನನ್ನ ದಾಸ್ ಅವರು ಮತ್ತು ನವೀನ್ ಅವರು ನನ್ನ ಕ್ಯಾಸ್ಟಿಂಗ್ ಮಾಡಿದ್ದು, ಆಮೇಲೆ ನಾನು ಸೆಲೆಕ್ಟ್ ಆಗಿದ್ದೆ.
ಇಲ್ಲೆಲ್ಲ ಬಂದಿರೋ ನಮ್ಮ ಮಾಧ್ಯಮ ಮಿತ್ರಗಳಿಗೂ ಹಾಗೂ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತಿದ್ದೀನಿ. ನಾನು ಕಿರಣ್ ಕುಮಾರ್ ಎಸ್. ನಾನು ವಿನಾಶಕಲ್ಲಿ ಡೈರೆಕ್ಷನ್ ಮಾಡ್ತಾ ಇದ್ದೀನಿ, ಹೊಸ ಸಿನಿಮಾ.
ಮತ್ತೆ ಮಾತಾಡಿ. ಯಾರ ಹತ್ರ ಅಸೋಸಿಯೇಟ್ ಮಾಡಿದ್ರಿ, ಯಾವ ಊರು ಎಲ್ಲ ಕೇಳಿ.
ನಾನು ಕಾಣೆ ಹಾಕಿದ್ರಲ್ಲಿ ಅಸಿಸ್ಟೆಂಟ್ ವರ್ಕ್ ಮಾಡಿ, ಅಸಿಸ್ಟೆಂಟ್ ವರ್ಕ್ ಮಾಡಿದೆ. ಆಮೇಲೆ ಗಾರ್ಡನ್ ಸಿನಿಮಾ ವರ್ಕ್ ಮಾಡಿದೆ. ಆಮೇಲೆ ಕತ್ಲೆ ಸಿನಿಮಾ ವರ್ಕ್ ಮಾಡಿದೆ, ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಾ ಇದೆ. ಇವಾಗ ನನಗೆ ಒಂದು ಸಿನಿಮಾ ಮಾಡೋಕೆ ಆಸೆ ಆಯಿತು. ನಾನೊಂದು ಕತೆ ಮಾಡಿ ಈಗ ನಮಗೆ ಹೊಸ ಹೊಸ ಕಲಾವಿದರಿಗೆ ಒಂದು ಮಾಡ್ಬೇಕಂತ ಆಸೆ ಆಯಿತು. ಇವತ್ತು ನಮಗೆ ಪ್ರೊಡ್ಯೂಸರ್ಸು ಇಲ್ಲ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಸೇರಿ ಇವತ್ತು ಈ ಸಿನಿಮಾ ಮಾಡ್ತಾ ಇದ್ದೀವಿ ನಾವು.
ವಿನಾಶಕಾಲ ಅಂದ್ರೆ ಏನು?
ವಿನಾಶ ಕಾಲ ಅಂತಂದ್ರೆ ಜನ ಶಾರ್ಟ್ ಟೆಂಪರ್ ಹೋದಾಗ ವಿಪರೀತ ಬುದ್ಧಿ ಅಂತಾರೆ. ಅಂದ್ರೆ ವಿನಾಶ ಕಾಲ ವಿಪರೀತ ಬುದ್ಧಿ ಅಂತ. ಅದೇ ನಾವು ವಿನಾಶ ಕಾಲ ಅಂತ ಕೊಟ್ಟಿದ್ದೀವಿ. ಶಾರ್ಟ್ ಟೆಂಪರ್ ಅಲ್ಲಿ ದುಡ್ಡು ಮಾಡಕ್ ಹೋದಾಗ ಏನನ್ನ ಹಾಕ್ತಾರೆ ಅಂದ್ರೆ ಕತೆ ಇದು. ಈಗ ಒಂದು ದೈವ ಸಂಬಂಧಪಟ್ಟ ಕೈ ಹಾಕ್ದಾಗ ಏನನ್ನ ಹಾಕ್ತಾರೆ ಅಂದ್ರೆ ಕತೆ ಇದು. ಪಾಸ್ಟ್ ಹೋದ್ಮೇಲೆ ಬರ್ತಾರ ಬರಲ್ಲ ಅದೇ.
ಆರ್ಟಿಸ್ಟ್ಗಳು ಎಲ್ಲ ಮಾತಾಡ್ತಿದೀವಿ ಸರ್. ಅದು ಶೋಭರಾಜ್ ಹತ್ರ ಮಾತಾಡ್ತಾ ಇದ್ದೀವಿ, ಎಲ್ಲ ಎಲ್ಲ ಫೈನಲ್ ಮಾಡ್ತಾ ಇದ್ದೀವಿ ಆರ್ಟಿಸ್ಟ್ಗಳು.
ಜಾನರ್ ಏನ್ ಜಾನರ್ ಬರುತ್ತೆ?
ಸರ್?
Cinema genre?
ಜಾಲ ಬಂದು ಹಾರರು, ಸಸ್ಪೆನ್ಸ್.
Horror, suspense.
ಮೈಥಾಲಜಿ. ಇವರು ಒಂದೆಲ್ಲ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಎಲ್ಲ. ಇಲ್ಲ, ಎಲ್ಲ ಒಂದು ಮಿಡಲ್ ಕ್ಲಾಸ್ ಅಲ್ಲಿ ಹುಟ್ಟಿರ್ತಾರೆ. ಎಲ್ಲರಿಗೂ ರಿಚ್ ಆಗ್ಬೇಕಂತ ಆಸೆ ಇರ್ತದೆ. ಅಂದ್ರೆ ದೊಡ್ಡ ಲೈಫ್ ಅಚೀವ್ ಮಾಡ್ತಾರೆ ಹೋಗ್ತಾರೆ. ಅವಾಗ ಸ್ಟಾರ್ಟ್ ಟೈಪಲ್ಲಿ ದುಡ್ಡು ಮಾಡಕ್ ಪ್ಲಾನ್ ಆಗ್ತಾರೆ. ಯಾವಾಗ ದೊಡ್ಡ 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 ಕೈ ಹಾಕಕ್ ಹೋಗೋದು, ಅವಾಗ ಏನಾಗ್ತದೆ ಕತೆ ಸರ್. ಮೇಡಮ್, ಇದು ರಿಯಲ್ ಆಗಿ ಆಗಿದೆ, ಅದಕ್ಕೋಸ್ಕರ.
ಎಲ್ಲಿದೆ ಕತೆ?
ಸರ್?
ಕತೆ ಎಲ್ಲಿದೆ ರಿಯಲ್ ಆಗಿ ಸಿಕ್ಕಿರೋದು?
ದೂರ ಕಾಲ್ ಅಂತ ಇರುತ್ತೆ, ಕಾಲ್ ಬರ್ತಾ ಇದೆಯಾ?
ಅದು ಸರ್, ನನ್ನ ಕಳ್ಳಕ್ಕೆ ನನ್ನ ಸ್ನೇಹಿತರಲ್ಲಿ ಕೆಲವು ಆಗಿದೆ ಆ ಥರ.
ಇಲ್ಲ ಇಲ್ಲ, ಅದು
ಶಾರ್ಟ್ ಟೆಂಪರ್ ಮಾಡಕ್ ಹೋಗಿ ಅವ್ರು ತುಂಬಾನೇ ಅನುಭವಿಸಿದ್ದಾರೆ.
ಡಿಲೀಟ್ ಮಾಡಿ ಜಾಸ್ತಿ. ಹಾಂ? ಡಿಲೀಟ್ ಮಾಡಿ.
ಅದು ನಾವು ಕಣ್ಣಲ್ಲಿ ನೋಡಿದೀವಿ. ಅದಕ್ಕೋಸ್ಕರ ಈ ಕತೆ ನಾವು ಮಾಡ್ತಾ ಇದೀವಿ. ಎಲ್ಲ ಜೊತೆಗೆ ಇರ್ತಾರೆ, ಇರ್ತಾರೆ, ಎಲ್ಲ ಜೊತೆಗೆ ಇರ್ತಾರೆ.
ಇಲ್ಲ, ಕಾಲಲ್ಲಿ.